ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಹೋಟೆಲ್ನಿಂದ ಈಗಾಗಲೇ ಕೆಲಸವನ್ನು ಬಿಟ್ಟು ಹೋಗಿರುವಂತಹ ಭಾಗ್ಯ, ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯಳನ್ನು ವ್ಯಂಗ್ಯದ ಮಾತುಗಳಿಂದ ನೋವನ್ನುಂಟು ಮಾಡಿದ್ದರು. ಮತ್ತು ಈಗಾಗಲೇ ಅವರಿಗೆ ಸವಾಲಿನ ಉತ್ತರವನ್ನು ನೀಡಿರುವಂತಹ ಈ ಭಾಗ್ಯ ಮತ್ತು ಇದೇ ವಿಚಾರದಲ್ಲಿ ಅವರ ಮಾತುಗಳನ್ನು ಕೇಳಿ ತಾಂಡವ್ ಕೂಡ ಒಂದು ಕ್ಷಣ ಶಾಕಾಗಿದ್ದಾನೆ. ತಾಂಡವ್ ಹೇಳಿದ ಮಾತೇನೆಂದರೆ, ಜೀವನ ನಡೆಸುವುದು ಅಡುಗೆ ಮನೆಯಲ್ಲಿ ಸೋಟನ್ನು ಅಳ್ಳಾಡಿಸುವಷ್ಟು ಸುಲಭವಲ್ಲ ಅಂತ ಮಾತುಗಳನ್ನಾಡಿದ್ದರು. ಇದರಿಂದ ಅದೇ ಮಾತನ್ನು ಸವಾಲಾಗಿ ಸ್ವೀಕರಿಸಿ ಮನೆಗೆ ಬಂದಿರುವಂತಹ ಭಾಗ್ಯ ಈಗಾಗಲೇ ಕೈತುತ್ತು ಎಂಬ ಹೊಸ ಒಂದು ಕ್ಯಾಂಟೀನನ್ನು ಶುರು ಮಾಡಲು ಮನೆಯವರೆಲ್ಲ ಒಪ್ಪಿಗೆಯನ್ನು ಪಡೆಯುತ್ತಿದ್ದಾಳೆ. ಇದೇ ಸಂದರ್ಭದಲ್ಲಿ ಅವರ ಮಾತಿಗೆ ಅವರ ತಾಯಿ ಸುನಂದ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದರು. ಅಂದರೆ ಇದೇ ರೀತಿ ಮಾಡಿ ಎಲ್ಲರೂ ಕೂಡ ಅವರ ಜೀವನವನ್ನು ಹಾಳು ಮಾಡಿಕೊಂಡಿದ್ದಾರೆ ಮತ್ತು ಬೀದಿಗೆ ಬಂದಿದ್ದಾರೆ ಅಂತ ಹೇಳಿದ ಮಾತಿಗೆ ಪೂಜಾ ಕೂಡ ಧ್ವನಿ ಸೇರಿಸಿ, ಹೌದು ಅಕ್ಕ, ಇದನ್ನೆಲ್ಲ ಮಾಡಬೇಕಾದ್ರೆ ತುಂಬಾ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಇದು ಏನಾದರೂ ಹೆಚ್ಚು ಕಮ್ಮಿ ಆದರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇದರಿಂದ ಅಲ್ಲಿಗೆ ಬಂದಿರುವಂತಹ ಭಾಗ್ಯ ಈ ಮಾತುಗಳನ್ನು ಕೇಳಿ, ಅಮ್ಮ ಇದರಿಂದ ಏನೂ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಇದರಿಂದ ನಾವು ಸಮಸ್ಯೆಗೆ ಪರಿಹಾರವನ್ನೇ ಕಂಡುಕೊಳ್ಳದಿದ್ದರೆ ಅಥವಾ ನಾವು ಪ್ರಯತ್ನವನ್ನು ಪಡೆದಿದ್ದರೆ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತದೆ ಮತ್ತು ಕೆಲಸ ಹುಡುಕುವುದು ತುಂಬಾ ಕಷ್ಟ ಆಗುತ್ತದೆ. ಏಕೆಂದರೆ ಮನೆಯ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಭಾಗ್ಯನ ನಿರ್ಧಾರ ಸರಿ ಎನಿಸಿ ಈ ನಿರ್ಧಾರಕ್ಕೆ ಅವರ ಅತ್ತೆಯಾದ ಕುಸುಮರವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಏನು ಬೇಕಾದರೂ ಮಾಡು ಭಾಗ್ಯ, ನಿನ್ನ ಜೊತೆ ನಾನಿದ್ದೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ಮನೆಯವರೆಲ್ಲರೂ ಕೂಡ ಒಪ್ಪಿಗೆಯನ್ನು ಸೂಚಿಸಿ ನಂತರ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಊಟ ಮಾಡಲು ಎಲ್ಲರೂ ಕೂಡ ಬನ್ನಿ ಅಂತ ಭಾಗ್ಯ ಎಲ್ಲರನ್ನ ಕರೆದಿದ್ದಾಳೆ. ಇದಕ್ಕೆ ಪ್ರಮೋಷನ್ ಮಾಡುವ ಅಗತ್ಯವನ್ನು ನಾನು ತಗೊಳ್ತೀನಿ ಅಂತ ಸುಂದರಿ ಈಗಾಗಲೇ ಹೇಳ್ತಿದ್ದಾರೆ. ಮತ್ತು ನಿಮ್ಮ ಮಾವನ ಜೊತೆ ನಾನು ಈಗಾಗಲೇ ವಾಕ್ ಹೋಗುವ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಪಾಂಪ್ಲೆಕ್ಸನ್ನು ಕೊಟ್ಟು ಈ ಪಾಂಪ್ಲೆಕ್ಸಿಂದ ಎಲ್ಲರಿಗೂ ಕೂಡ ಪ್ರಚಾರ ಮಾಡುವ ಜವಾಬ್ದಾರಿ ನನ್ನದು, ಆದರೆ ಒಂದು ಕಂಡೀಷನ್ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ ಏನು ಸುಂದರಿ ಆ ಕಂಡೀಷನ್ ಅಂದಾಗ, ಭಾಗ್ಯ ನೀನು ಏನೇ ಮಾಡಿದ್ರೂ ಕೂಡ ಟೇಸ್ಟ್ ಮಾಡೋಕ್ಕೆ ಮೊದಲು ನನಗೆ ಕೊಡಬೇಕು ಅಂತ ಹೇಳ್ತಾರೆ. ಇದರಿಂದ ಎಲ್ಲರೂ ಕೂಡ ಒಂದು ಕ್ಷಣ ನಕ್ಕ ನಕ್ಕು ನಲಿತಾರೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಅವರ ಮಗ ಮಗಳು ಏನಿದ್ದಳೋ ಅವಳು ಈ ಟೂರ್ಗೆ ಹೋಗಬೇಕು ಅಂದ್ಕೊಂಡು ಈಗಾಗಲೇ ಅವರ ಅಮ್ಮನ ಜೊತೆ ಮಾತುಕತೆ ನಡೆಸಿದ್ದಳು. ಆದರೆ ಇದಕ್ಕೆ ಒಪ್ಪದ ಭಾಗ್ಯ ಯಾವುದೇ ಪಿಕ್ನಿಕ್ಗೆ ಹೋಗುವ ಅಗತ್ಯ ಇಲ್ಲ, ಮತ್ತು ಸ್ಕೂಲ್ನವರು ಎಲ್ಲರೂ ಕಾಲೇಜ್ನವರು ಎಲ್ಲರೂ ಹೋಗ್ತಾರೆ ಅಂತ ಹೇಳ್ತಿದ್ದೀಯ, ಆದರೆ ಅಲ್ಲೆಲ್ಲರೂ ಕೂಡ ಹುಡುಗಿಯರಿಂದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಾದರೆ ತುಂಬಾ ತೊಂದರೆ ಆಗ್ತದೆ, ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಅವರ ಮೇಲೆ ಈಗಾಗಲೇ ತನ್ವಿ ಕೂಡ ರೇಗಾಡ್ತಾಳೆ. ನೀನು ಅಜ್ಜಿ ಥರ ಮಾತಾಡಬೇಡ, ಈಗ ನೀನು ಯಾವುದೇ ಕಾರಣಕ್ಕೂ ನೀನೇ ದುಡಿಯೋದ್ರಿಂದ ನಿಮ್ಮ ನಿರ್ಧಾರ ನಿಮ್ಮದೇ ಸರಿ ಅಂತ ಹೇಳ್ತಾಳೆ ತನ್ವಿ. ಅದಕ್ಕೆ ಭಾಗ್ಯ ಕೂಡ ತುಂಬಾ ಕೋಪಗೊಂಡು ಆ ಮಾತನ್ನು ವಾಪಸ್ ತಗೋ, ಯಾಕಂದರೆ ಈ ಮನೆಯಲ್ಲಿ ಯಾವುದೇ ಡಿಸಿಷನ್ ತಗೋಬೇಕಾದ್ರೂ ಕೂಡ ಅಜ್ಜಿನೇ ನಮಗೆ ಮುಖ್ಯ ಅಂತ ಈಗಾಗಲೇ ಹೇಳಿ ಹೇಳಿರುವಂತಹ ಸಂದರ್ಭದಲ್ಲಿ ಅದರ ಮನೆಯಿಂದ ಅಂದರೆ ಆ ಮನೆ ಅವರಿಂದ ಸ್ವಲ್ಪ ದೂರ ಆಗ್ತಾಳೆ ತನ್ವಿ. ಇದೇ ಸಂದರ್ಭದಲ್ಲಿ ಆ ಟ ಸಮಯದಲ್ಲಿ ಊಟಕ್ಕೆ ಕರೆಯುವ ಸಮಯದಲ್ಲಿ ನನಗೆ ಹಸಿವಿಲ್ಲ ಅಂತ ಹೇಳ್ತಾಳೆ. ಮತ್ತೊಂದು ಕಡೆ ಅಯ್ಯೋ ನನಗೆ ತುಂಬ ಹೊಟ್ಟೆ ಹಸುತ್ತಾ ಇದೆ, ಏನು ಮಾಡೋದು ಅಂದ್ಬಿಟ್ಟು ಈಗಾಗಲೇ ಅವರ ಮುಂದೆ ಹೋದರೆ ನನ್ನನ್ನು ಮತ್ತೆ ಊಟಕ್ಕೆ ಕರಿಬೋದು ಅಂತ ತನ್ವಿ ಅವ್ರ ಮುಂದೆ ಓಡಾಡ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಗುಂಡಣ್ಣ ಕೂಡ ಅವರ ಭಾಗ್ಯ ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ತನ್ವಿಯನ್ನು ಊಟಕ್ಕೆ ಕರಿ ಅಂತ ಹೇಳಿದಾಗ, ಇಲ್ಲ ಪುಟ್ಟ ಆಗಲೇ ಕರೆದೆ, ಆಗಲೇ ಕರೆದ್ರಿಂದ ಈಗಾಗಲೇ ಅವ್ರದ್ದು ಊಟ ಆಗಿದೆ, ಅಂದರೆ ಹೊಟ್ಟೆ ಹಸಿವಿಲ್ಲ ಅಂತ ಹೇಳ್ತಾರೆ. ಹಸಿವಿಲ್ಲದವರು ಮತ್ತೆ ಮತ್ತೆ ಊಟ ಮಾಡಿದ್ರೆ ಅದು ಮೈಗೆ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಆಗ ತುಂಬಾ ಬೇಜಾರು ಮಾಡ್ಕೊಳ್ತಾಳೆ ತನ್ವಿ. ಇದೇ ಸಂದರ್ಭದಲ್ಲಿ ಇಂತಹ ಕಠಿಣ ನಿರ್ಧಾರಗಳನ್ನು ಭಾಗ್ಯ ಈಗಾಗಲೇ ಮಕ್ಕಳಿಗೋಸ್ಕರ ಅವರ ಮುಂದಿನ ಜೀವನದ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಅವರ ಕ್ಯಾಂಟೀನ್ ಯಾವ ರೀತಿ ಎಲ್ಲ ಪ್ರಾರಂಭವಾಗುತ್ತದೆ ಎಂಬುದನ್ನು ನಾವು ಮುಂದಿನ ಸಂಚಿಕೆಯ ಸವಿಸ್ತಾರವನ್ನು ನಿಮಗೆ ಹೇಳಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತೇವೆ. ಅಲ್ಲಿಯ ತನಕ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.